ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ತ್ರಿಭುಜಗಳ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಮುಂದುವರೆದ ಭಾಗದಲ್ಲಿ ಹನ್ನೊಂದನೇ ಪ್ರಶ್ನೆ ಏನಂತ ಬಂದಿದೆ ನೋಡಿ, ಲಕ್ಷ ಕೊಡ್ರಿ ಎಲ್ಲರೂ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ ಅದ. ಎ ಬಿ ಸಿ ತ್ರಿಭುಜ ಕೊಟ್ಟಿದ್ದಾರೆ, ಡಿ ಇದ್ದದ್ದು ಡಿ ಇ ಬಾಹು ಇದ್ದದ್ದು ಬಿ ಸಿಗೆ ಸಮಾಂತರ ಇದೆ, ಹೌದಾ? ಆಮೇಲೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಸಂಬಂಧ ಯಾವುದು ಅಂತ ಕೇಳಿದ್ದಾರೆ. ಒಂದೊಂದೇ ಸಂಬಂಧವನ್ನು ನಾವು ನೋಡ್ತಾ ಹೋಗಬೇಕು. ಇಲ್ಲಿ ಮುಖ್ಯ ಸಂಬಂಧ ನಿಮ್ಗೆ ಇದು ನೋಡಿದ ತಕ್ಷಣ ಗೊತ್ತಾಗ್ತದೆ, ತೇಲ್ಸನ ಪ್ರಮೇಯವನ್ನು ಅನುಸರಿಸಿರ್ತಕ್ಕಂಥದ್ದು ಐತೆ ಅಂತ. A D upon D B equal to A E upon A C, ಇದು ಮುಖ್ಯವಾಗಿರ್ತಕ್ಕಂತಹ ಸಂಬಂಧ. ಅದನ್ನು ಬಿಟ್ಟರೆ ಮತ್ತೆ ಇನ್ನೂ ಬೇರೆ ರೀತಿಯಲ್ಲಿ ತೊಗೊಳ್ಳಕ್ಕೆ ಬರ್ತದೆ. A D upon A B ತೊಗೋಬೋದು, ಅದಕ್ಕೆ ಅನುರೂಪವಾಗಿ D E upon B C ತೊಗೋಬೋದು, A E upon A C A C ತೊಗೋಬೋದು. ಹೀಗೆ ಒಂದೊಂದೇ ಸಂಬಂಧವನ್ನು ಚೆಕ್ ಮಾಡ್ತಾ ಹೋಗೋಣ, ಯಾವುದು ಸರಿ ಆಗ್ತದೆ ಅನ್ನೋದನ್ನು ನೋಡೋಣ. ಈಗ ನೇರವಾಗಿ ಮೊದಲು ನಮ್ಗೆ A D upon D B is equal to A E upon E C ನಾಲ್ಕರೊಳಗೆ ಐತೆ, ಮೊದಲನೇ ರೌಂಡ್ನ ಚೆಕ್ ಮಾಡಿಬಿಡು. A D upon D B A D upon D B equal to A E upon E C ಅಥವಾ ಸಿ ಮೊದಲನೇದ್ರೊಳಗೆ ಐತೆ ನೋಡ್ರಿ. ಆಪ್ಷನ್ ಎನಲ್ಲಿದೆ. Option A A D divided by B D equal to A E upon E C ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಹೀಗಾಗಿ ನಾವು ಮುಂದಕ್ಕೆ ಹೋಗ್ತಕ್ಕಂಥ ಪ್ರಮೇಯ ಬರುವುದಿಲ್ಲ. ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಇಲ್ಲಿ ಕೂಡ ಚಿತ್ರ ಕೊಟ್ಟಿದ್ದಾರೆ, ಎರಡು ತ್ರಿಭುಜಗಳನ್ನು ಕೊಟ್ಟಿದ್ದಾರೆ. ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿಯ ತ್ರಿಭುಜ A B C A B ಬಾಹು, ಈ ಬಾಹು ಐತಲ್ಲ ಎ ಬಿ ಬಾಹು, ಈ ಎ ಬಿ ಬಾಹುವಿಗೆ ಅನುರೂಪವಾಗಿರ್ತಕ್ಕಂತಹ ಪಿ ಕ್ಯೂ ಆರ್ನ ಬಾಹುವನ್ನು ನಾವು ಹೆಸರಿಸಬೇಕಾಗಿದೆ. ಇವೆರಡೂ ಸಮರೂಪಿ ತ್ರಿಭುಜಗಳದಾವೆ, ಯಾಕಂದ್ರೆ ಸಮಕೋನಿ ಆಗ್ತಾವೆ ನೋಡ್ರಿ. ಎಂಟು ಆರು ಹದಿನಾಲ್ಕು ಒಂದೂರ ನಲ್ವತ್ತು ಅಂದ್ರೆ ಇದು ಕೋನ ಎಷ್ಟಾಯ್ತು ನಿಮ್ಗೆ? ನಲ್ವತ್ತು ಡಿಗ್ರಿ ಆಯ್ತು. ಇಲ್ಲಿ ಕೂಡ ಈ ಕೋನ ಎಷ್ಟಾಗ್ತದೆ ನಿಮ್ಗೆ? ನಲ್ವತ್ತು ಡಿಗ್ರಿ ಆಗ್ತದೆ. ಈ ಎ ಬಿ ಬಾಹು ಇಲ್ಲಿ ಅರವತ್ತು ಡಿಗ್ರಿಗೆ ಅಭಿಮುಖ ಐತೆ ನೋಡ್ರಿ, ಅರವತ್ತು ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥದ್ದು ಐತಿ. ಈ ಕಡೆ ತ್ರಿಭುಜದೊಳಗೆ ಅರವತ್ತು ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವ್ದು ನೋಡ್ಬೇಕು, ಯಾವ್ದಾಗ್ತದ? ಪಿ ಆರ್ ಆಗ್ತದೆ. ಹಾಗಾಗಿ ಎ ಬಿ ಬಾಹುವಿಗೆ ಎ ಬಿ ಅದನ್ನ ಹೆಂಗೆ ಗುರುತಿಸ್ಬೇಕು ಅನ್ನೋದು ಗೊತ್ತಾಯ್ತಲ್ಲೋ. ಎ ಬಿ ಬಾಹುವಿಗೆ ಅನುರೂಪವಾದ ಅನುರೂಪವಾದ ತ್ರಿಭುಜ ಪಿ ಕ್ಯೂ ಆರ್ನ ಬಾಹು ಯಾವುದಾಗ್ತದ ಅಂತಂದರೆ ಬಾಹು ಯಾವುದಾಗ್ತದ? ಪಿ ಆರ್ ಆಗ್ತದೆ. ಅದು ಯಾಕೆ ಅಂತಕ್ಕಂಥದ್ದು ನಿಮ್ಮ ಗಮನದಲ್ಲಿ ಇರಲಿ. ಪಿ ಆರ್ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ, ಪ್ರಶ್ನೆಯನ್ನು ಗಮನಿಸಿ. ತ್ರಿಭುಜ ಎ ಬಿ ಸಿಯಲ್ಲಿ A D C equal to B A C ಆಗುವಂತೆ ಡಿ ಯು ಬಿ ಸಿ ಮೇಲಿನ ಒಂದು ಬಿಂದುವಾಗಿದೆ. ಹಾಗಾದರೆ A C square is equal to B C into C D ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಇದಕ್ಕೆ ನಾವೇ ಚಿತ್ರವನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಇದನ್ನು ಎ ಬಿ ಸಿ ಅಂತ ತಗೊಳ್ಳೋಣ ತ್ರಿಭುಜ, ಇದು ಎ ಬಿ ಸಿ ತ್ರಿಭುಜ. ಆಮೇಲೆ ಡಿ ಅನ್ನೋದು ಬಿ ಸಿ ಮೇಲಿನ ಒಂದು ಬಿಂದು, ಬಿ ಸಿ ಮೇಲೆ ಎಲ್ಲಿನೂ ಒಂದು ಬಿಂದು ತಗೋರಿ, ಅದರ ಅದಕ್ಕೊಂದು ಸಂಬಂಧ ಕೊಟ್ಟಿದ್ದೆ ನಾವು ಇಲ್ಲಿ. D D U B C A ಮೇಲಿನ ಬಿಂದು, ಡಿ ಇದ್ದದ್ದು ಬಿ ಸಿ ಎ ಮೇಲಿನ ಬಿಂದು. ಅದು ಹೆಂಗೈತೆ ಅಂದ್ರೆ A D C equal to B A C. A D C ನೋಡಿ, ಎ ಡಿ ಸಿ ನಿಮ್ಗೆ ಕೋನ ಉಂಟಾಗಬೇಕಂದ್ರೆ ಎ ಡಿ ಸಿ ಸೇರಿಸ್ಬೇಕಿಲ್ಲ ನಿಮ್ಗೆ. A D C equal to ಕೋನ ಏನಾಗೈತಿ? ಬಿ ಎ ಸಿ ಆಗೈತಿ. ಕೋನ A D C equal to ಏನು ಕೊಟ್ಟಿದಾರ? ಕೋನ ಬಿ ಎ ಸಿ ಕೊಟ್ಟಿದಾರ. ಇದು ನಿಮ್ಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ, ಹೌದಾ? ಹಿಂಗಿರ್ಬೇಕಾದ್ರೆ ನಾವು ಏನು ಸಾಧಿಸಬೇಕು? A C square is equal to B C into C D. A C square is equal to B C into C D ಅಂತ ಸಾಧಿಸಬೇಕು. ಇಲ್ಲಿ ಎರಡು ತ್ರಿಭುಜಗಳನ್ನು ನೀವು ಪರಿಗಣಿಸ್ಕೋಬೇಕು. ಮೂಲ ತ್ರಿಭುಜ ಎ ಬಿ ಸಿ ಒಂದು, ಮತ್ತು ಇನ್ನೊಂದು ತ್ರಿಭುಜ ಯಾವುದಂತಂದ್ರೆ ಎ ಡಿ ಸಿ ತ್ರಿಭುಜ ತಗೋಬೇಕು. ಈ ಕಡೆ ಒಂದು ಬರ್ತೈತಿ ಎ ಡಿ ಬಿ ಯಾಕೆ ತೊಗೊಳಂಗಿಲ್ರಿ ಅಂತ ಹೇಳಿ ನೀವು ಕೋನವನ್ನು ಗಮನಿಸ್ಬೇಕು. ಸಂಬಂಧ ಎದಕ್ಕೆ ಕೊಟ್ಟಾನವ? ಎ ಕೋನದ ಸಂಬಂಧ ಇಲ್ಲಿ ನೋಡ್ರಿ, ಎ ಕೋನ ಎದಕ್ಕೆ ಸಮ ಅಂತ ಕೊಡ್ತಾನ? ಇಲ್ಲೇ ಡಿಗೆ ಸಮ ಅಂತ ಕೊಡ್ತಾನ. ಆ ಎ ಕೋನ ಮತ್ತು ಡಿ ಕೋನ ಒಳಗೊಳ್ಳುವಂಗೆ ನೀವು ತ್ರಿಭುಜಗಳನ್ನು ಚಾಯ್ಸ್ ಮಾಡ್ಕೋಬೇಕಲ್ಲಿ. ಈಗ ಬರಿತೀನಿ ನೋಡ್ರಿ, ಇಲ್ಲಿ ಸರಿಯಾಗಿ ಗಮನ ಕೊಡ್ರಿ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿಗಳಲ್ಲಿ ಎ ಡಿ ಸಿಗಳಲ್ಲಿ ಏನೇನು ಸಾಮ್ಯತೆ ಐತೆ ಅನ್ನೋದನ್ನು ಸ್ವಲ್ಪ ಗುರುತಿಸ್ತಾ ಹೋಗೋಣ. ಆಮೇಲೆ ಆ ಸಂಬಂಧವನ್ನು ನಮ್ಗೆ ಹೊಂದಿಸ್ಕೊಳ್ಳಿಕ್ಕೆ ಬರ್ತದೆ. ಇಲ್ಲಿ ಬಿ ಎ ಸಿ ಕೋನ ಐತಲ್ಲ, cone B A C, cone B A C equal to ಏನು? ಕೋನ ಎ ಡಿ ಸಿಗೆ ಸಮ, ಕೋನ ಎ ಡಿ ಸಿಗೆ ಸಮ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲೇ ಐತೆ ನೋಡ್ರಿ, ದತ್ತದೊಳಗೆ ಐತೆ, ದತ್ತಾಂಶ ಇದೆ. B A C equal to A D C ಅಂತ ಮೇಲೆ ನಿಮ್ಗೆ ದತ್ತಾಂಶದೊಳಗೆ ಕೊಟ್ಟಿದ್ದಾರೆ. ಒಂದನೇದಾಯ್ತು. ಇನ್ನು ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡ್ರಿ, ಒಂದು ಸ್ಟಾರ್ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ಸಿ ಅಂತಕ್ಕಂಥ ಕೋನ ಎರಡೂ ತ್ರಿಭುಜಗಳಿಗೆ ಸಾಮಾನ್ಯ ಆಕತಿ. ಎ ಬಿ ಸಿ ತ್ರಿಭುಜಕ್ಕೂ ಅದ ಕೋನ ಆಗ್ತದೆ ಸಿ, ಆಮೇಲೆ ಎ ಸಿ ಡಿ ತ್ರಿಭುಜ ಎ ಡಿ ಸಿ ತ್ರಿಭುಜಕ್ಕೂ ಕೂಡ ಅದೇ ಆಗ್ತದೆ. ಹಾಗಾಗಿ ಅದನ್ನು ಬರೆಯೋಣ. ಎ ಬಿ ಸಿ ತ್ರಿಭುಜದಾಗ ಮೊದಲು ಹೆಸರಿಸ್ಕೋಬೇಕು. ಮೊದಲನೇ ತ್ರಿಭುಜ ಇಲ್ಲಿ ಎ ಬಿ ಸಿ ಹೆಸರಿಸ್ಕೊಂಡಿದ್ರೆ ಅಂದ್ರೆ ಹೆಂಗೆ ತಗೋಬೇಕು ನಾವು? ಎ ಸಿ ಬಿ ತಗೋಬೇಕು. ಕೋನ ಎ ಸಿ ಬಿಯು ಯಾವುದಕ್ಕೆ ಸಮನಾಗಿದೆ? ಕೋನ ಎ ಸಿ ಡಿಗೆ ಸಮನಾಗಿದೆ. ಎ ಸಿ ಡಿಗೆ ಸಮನಾಗಿದೆ. ಏನು ಕಾರಣ ಇದಕ್ಕೆ? ಸಾಮಾನ್ಯ. ಇದು ಸಾಮಾನ್ಯ ಅನ್ನೋದು ನಮಗೆ ಕಾರಣ ಆಗ್ತದೆ. ಎರಡು ಜೊತೆ ಕೋನಗಳು ಸಮನಾಗಿರೋದ್ರಿಂದ ಮೂರನೇ ಕೋನ ಆಟೋಮೆಟಿಕ್ ಏನಿರಬೇಕು? ಸಮ ಇರಬೇಕಲ್ಲ. ಆದ್ದರಿಂದ ಎ ಆಗೈತಿ, ಸಿ ಆಗೈತಿ, ಇನ್ಯಾವ್ದು ಉಳಿತು? ಬಿ ಉಳಿತು. ಆದ್ದರಿಂದ ಕೋನ ಎ ಬಿ ಸಿಯು ಇಲ್ಲಿ ನೋಡ್ರಿ, ಡಿ ಮತ್ತು ಎ ಆಗೈತಿ, ಡಿ ಎ ಆಗೈತಿ ಅಂದರೆ ಸಿ ನಡು ಹಾಕ್ರಿ. ಕೋನ ಎ ಸಿ ಡಿಗೆ ಅಲ್ಲ, ಡಿ ಸಿ ಆಗೈತಿ, ನಡುವೆ ಯಾವ್ದು ಹಾಕಬೇಕು? ಎ ಕೋನ ಬರಬೇಕಿಲ್ಲ ಅಲ್ಲಿ. ಹಾಂ, ನೋಡ್ಬೇಕು, ಸರಿಯಾಗಿ ನೋಡ್ಬೇಕು. ಇಲ್ಲಿ ನೋಡ್ರಿ, ಡಿ ಮತ್ತು ಎ ಬಂದಿದೆ, ಡಿ ಮತ್ತು ಎ ಬಂದಿದೆ ಅಂದರೆ ಸಿ ಬರ್ಬೇಕು. ಸಾರಿ, ಡಿ ಮತ್ತು ಸಿ ಬಂದಿದೆ, ಡಿ ಮತ್ತು ಸಿ ಬಂದರೆ ಎ ಬರ್ಬೇಕು, D A C, D A C ಆಯ್ತು. ಹೌದಾ? ಅರ್ಥ ಆಯ್ತಾ? ನೀವು ಅಲ್ಲಿ ನೋಡಿ ಬರೀ ಬದಲು ಇಲ್ಲಿ ಎರಡು ಕೋನಗಳು ಮರ್ಕೊಂಡಿದ್ದಿಲ್ಲ, ಇನ್ನು ಯಾವ್ದು ಉಳಿತು ಅದನ್ನ ಶೃಂಗ ನೋಡಿ ಬರ್ಕೊಂಡ್ಬಿಡೋಣ ಸಾಕ. ಈಗ ನೋಡ್ರಿ, ಆದ್ದರಿಂದ ತ್ರಿಭುಜ ನಾನು ಇಲ್ಲಿದ್ದಂಗೆ ಬರೆಯಂಗಿಲ್ಲ. ಈಗ ಈಗ ಹೆಂಗೆ ಬರಿತೀನಿ ಅಂದ್ರೆ ಇದು ಟ್ರಿ ಇಲ್ಲಿ ನೀವು ಫಾಲೋ ಮಾಡಬೇಕಾದಂಥ ವಿಷಯ. ಇಲ್ಲಿ ಎ ಐತಿ, ಇಲ್ಲಿ ಸಿ ಐತಿ, ಇಲ್ಲಿ ನೆಕ್ಸ್ಟ್ ಬಿ ಐತಿ. ಇಲ್ಲಿ ನೋಡಿ, ತ್ರಿಭುಜ ಎ ಸಿ ಬಿ ಅದಾವ. ಇಲ್ಲಿ ಎಗೆ ಅನುರೂಪವಾಗಿರ್ತಕ್ಕಂಥ ಕೋನ ಇಲ್ಲಿ ಡಿ ಐತಿ, ಸಿಗೆ ಅನುರೂಪವಾಗಿರ್ತಕ್ಕಂಥದ್ದು ಇಲ್ಲಿ ಸಿನ ಐತಿ, ಬಿಗೆ ಅನುರೂಪವಾಗಿರ್ತಕ್ಕಂಥ ಕೋನ ಯಾವ್ದೈತಿ? ಎ ಐತಿ. ಈ ಕ್ರಮದೊಳಗೆ ಬರ್ಕೋಬೇಕು, ಆಮೇಲೆ ಅನುಪಾತ ತಗೋಬೇಕು. A C B equal to equal to ಬರಿಬಾರ್ದು, ಆದ್ದರಿಂದ ತ್ರಿಭುಜ ಎ ಸಿ ಬಿ ಮತ್ತು ತ್ರಿಭುಜ ಏನು D C A, D C A ಎಂಥ ಕೋನಗಳ ತ್ರಿಭುಜಗಳಾದವು ಅಂದರೆ ಇವು ಸಮಕೋನೀಯ ತ್ರಿಭುಜಗಳಾದವು. ಸಮಕೋನೀಯ ತ್ರಿಭುಜಗಳಾದವು. ಎರಡನೇ ಪ್ರಮೇಯ ಗೊತ್ತು ನಿಮಗೆ, ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ದರೆ ಅವು ಏನಾಗಿರ್ತಾವ, ಸಮರೂಪಿ ಆಗಿರ್ತಾವ ಅಂತಕ್ಕಂಥದ್ದು ಗೊತ್ತು. ಆದ್ದರಿಂದ ತ್ರಿಭುಜ ಎ ಸಿ ಬಿ ಸಮರೂಪಿ ತ್ರಿಭುಜ ಡಿ ಸಿ ಎ ಅಂತ ಬರೀಬೇಕು. ಕಾರಣ ಬೇಕಿದ್ರೆ ಹೆಂಗೆ ಬರೀರಿ, ಕೋನ ಕೋನ ನಿರ್ಧಾರಕ ಗುಣ ಅಂತಲೂ ಬರೀಬೋದು. ಕೋನ ಕೋನ ನಿರ್ಧಾರಕ ಗುಣ. ಎ ಸಿ ಬಿ ಇದ್ದದ್ದು ಡಿ ಸಿ ಎಗೆ ಸಮರೂಪಿ ಬಂತು ನೋಡ್ರಿ. ತ್ರಿಭುಜ ಇನ್ನೊಂದ್ಸಲ ಬರಿತೀನಿ ನೋಡ್ರಿ, ಎ ಸಿ ಬಿ ಇದ್ದದ್ದು ಸಮರೂಪಿ ತ್ರಿಭುಜ ಏನು ಬರಿತಾ ಇದ್ದೀನಿ ನಾನು, ಡಿ ಸಿ ಎ ಬರಿತಾ ಇದ್ದೀನಿ. ಇದನ್ನ ಹೆಂಗೆ ಬೇಕಾದಂಗೆ ಬರ್ಕೊಂಡ್ರೆ ನಡೆಯಂಗಿಲ್ಲ. ಅನುರೂಪ ಶೃಂಗಗಳು ಎಲ್ಲೆಲ್ಲಿ ಸಮ ಅದಾವಲ್ಲ ಹಂಗೆ ಬರ್ಕೋಬೇಕು. ಈಗ ಅನುಪಾತ ಹೆಂಗೆ ತಗೋಬೇಕಂದ್ರೆ ಇಲ್ಲಿ ಮೊದಲನೇ ಬಾಹು ಎ ಸಿ, ಇಲ್ಲಿ ಡಿ ಸಿ ತಗೋರಿ. ಆದ್ದರಿಂದ ಸಮರೂಪ ಆಗಿರೋದ್ರಿಂದ ಅನುರೂಪ ಬಾಹುಗಳ ಸಮಾನುಪಾತದಾಗಿರ್ತಾವೆ. ಆ ಸಂಬಂಧ ಬಳಸ್ರಿ. A C divided by D C equal to ಎರಡನೇದು B C divided by C A, B C divided by C A. ಇನ್ನು ಮೊದಲನೇ ಮತ್ತು ಕೊನೆಯ ಶೃಂಗಗಳನ್ನು ತಗೊಳ್ಳಿ. A B divided by A B divide by ಏನು ಡಿ ಎ ಆಕೈತಿ, A B divide by D A ಆಕೈತಿ. ದಯವಿಟ್ಟು ಲಕ್ಷ ಕೊಡ್ಬೇಕಿಲ್ಲ. ನಮಗೆ A C B C C D ಅದ. ಇಲ್ಲಿ ನಾವೇನು ಸಾಧಿಸ್ಬೇಕಾಗೈತೆ ನೋಡ್ರಿ, ಇಲ್ಲಿ ಎ ಸಿ ಅದ, ಬಿ ಸಿ ಅದ, ಸಿ ಡಿ ಅದ. ಎ ಸಿ ಇದ್ದದ್ದು ಉಳಿಸ್ಕೋರಿ, ಸಿ ಡಿ ಇದ್ದದ್ದು ಉಳಿಸ್ಕೋರಿ, ಎ ಬಿ ಮತ್ತು ಡಿ ಎ ಎಲ್ಲೂ ಇಲ್ಲ ನಮ್ಗೆ ಆ ಸಂಬಂಧದೊಳಗೆ, ಅದಕ್ಕೆ ಅದನ್ನು ಬಿಟ್ಬಿಡ್ರಿ. ಇವೆರಡ ಸಂಬಂಧಗಳನ್ನು ಹೋಲಿಸ್ಕೋರಿ. A C divided by D C is equal to B C divided by ಏನಂತ ಬರೀಣ, ಇದನ್ನ ಸಿ ಎ ಬದಲಿ ಎ ಸಿ ಅಂತ ಬರೀಣ. ಓರೆ ಗುಣಾಕಾರ ಮಾಡ್ರಿ, A C into A C, A C into A C equal to D C into B C ಬರ್ತದ. ಎ ಸಿ ಮತ್ತು ಎ ಸಿ ಗುಣಿಸ್ಬಿಟ್ರೆ ಏನು ಬರ್ತದೆ ನಿಮ್ಗೆ, ಎ ಸಿ ಸ್ಕ್ವೇರ್ ಬರ್ತದೆ. A C square is equal to D C into B C ಬರ್ತದೆ ನೋಡ್ರಿ. A C square is equal to B C into C D ಎಂದು ಸಾಧಿಸಿ. ಆದ್ದರಿಂದ A C square is equal to B C into C D, D C C D ಎಲ್ಲ ಒಂದು ಅದನ್ನ ಅದ್ಲ ಬದಲು ಮಾಡಿ ಬರ್ದಿದ್ದೀನಿ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಇಲ್ಲಿ ಮುಖ್ಯವಾಗಿ ಆ ಸಮರೂಪತೆಯನ್ನು ಗುರುತಿಸ್ಕೊಳ್ಳಿಕ್ಕೆ ಮತ್ತು ಆ ಸಂಬಂಧವನ್ನು ಜೋಡಿಸ್ಕೊಳ್ಳಿಕ್ಕೆ ನಿಮಗೆ ಬರಬೇಕು. ಸರಿ, ಇವಾಗ ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ, ಅದೇ ಪ್ರಕಾರದ ಪ್ರಶ್ನೆ ಮತ್ತೊಂದು ತೇಲ್ಸನ ಪ್ರಮೇಯದ ಅನ್ವಯನ ಇದು, ಇಲ್ಲ ಸಮರೂಪತೆಯ ಅನ್ವಯ, ತೇಲ್ಸನ ಪ್ರಮೇಯ ಅಲ್ಲ. ಇಲ್ಲಿ ಎ ಬಿ ಸಿ ಮತ್ತು A M P, A B C ಒಂದು ತ್ರಿಭುಜದ, ಎ ಎಂ ಪಿ ಅಂತ ಇನ್ನೊಂದು ತ್ರಿಭುಜದ. ಆ ಎರಡು ತ್ರಿಭುಜಗಳು ಬಿ ಮತ್ತು ಎಮ್ನಲ್ಲಿ ಲಂಬಕೋನ ಹೊಂದಿದಾವೆ. ಬಿದಾಗ ಇಲ್ಲಿ ಲಂಬಕೋನದ, ಇಲ್ಲಿ ಎಮ್ನಾಗ ಲಂಬಕೋನದ.
ಆಮೇಲೆ C A upon P A equal to B C upon M P ಎಂದು ಸಾಧಿಸಿ. C A upon P A equal to B C upon M P ಎಂದು ಸಾಧಿಸಿ. ಈಗ ನಮಗೆ ಈ ಅನುಪಾತಗಳನ್ನ ಹೊಂದಿರತಕ್ಕಂಥ ತ್ರಿಭುಜಗಳನ್ನು ತಗೋಬೇಕಷ್ಟ. ಮತ್ತೇನಿಲ್ಲ, ಇರುವ ಎರಡು ತ್ರಿಭುಜದವಲ್ಲಿ ಏನು ಗೊಂದಲ ಮಾಡ್ಕೋಬೇಡ್ರ. ಇಂಟರ್ಸೆಕ್ಟಿಂಗ್ ಪಾಯಿಂಟ್ ಛೇದನ ಬಿಂದುವಿನೊಳಗೆ ಏನು ಹೆಸರಿಸ್ಕೊಳ್ಳೋದಾಗ್ಲಿ ಅಲ್ಲಿ ಮತ್ತು ಅದರಿಂದ ನೀವು ತ್ರಿಭುಜವನ್ನು ಕಲ್ಪಿಸ್ಕೊಳ್ಳೋದಾಗ್ಲಿ ಮಾಡಬಾರ್ದು. ಎರಡು ಲಂಬಕೋನ ತ್ರಿಭುಜಗಳು ಏನದಾವಲ್ಲ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎ ಬಿ ಸಿ ಮತ್ತು ಎ ಎಂ ಪಿ, ಇವುಗಳನ್ನು ತಗೋಬೇಕು. ಅವೆರಡು ಸಮಕೋನೀಯ ಅಂತ ಸಾಧಿಸ್ಕೋಬೇಕು. ಆಮೇಲೆ ಅನುರೂಪ ಬಾಹುಗಳು ಸಮಾನುಪಾತದಾಗ ಇರ್ತಾವ, ಆ ಸಂಬಂಧದಿಂದ ಇದು ಬಂದ್ಬಿಡ್ತದೆ. ಈ ಹಿಂದೆ ಮಾಡಿದ್ರಲ್ಲ ಅದೇ ಸಂಬಂಧ ಹೆಚ್ಚು ಕಡಿಮೆ ಅದೇ ರೀತಿ ಮೂವ್ ಆಗ್ತದೆ. ಈಗ ನಾನು ತ್ರಿಭುಜಗಳನ್ನು ಹೆಸರಿಸ್ಕೊಳ್ತೇನೆ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಎಂ ಪಿಗಳಲ್ಲಿ ಎ ಎಂ ಪಿಗಳಲ್ಲಿ ಎ ಬಿ ಸಿ ತ್ರಿಭುಜ ಮತ್ತು ಎ ಎಂ ಪಿ ತ್ರಿಭುಜಗಳನ್ನು ಗಮನಿಸಿದ್ದಾದ್ರೆ ಮೊದಲನೇದು ಎ ಬಿ ಸಿ ಒಳಗೆ ಇಲ್ಲಿ ನೋಡ್ರಿ, ಇಲ್ಲಿ ಎ ಐತಿ, ಇಲ್ಲಿ ಎ ಐತಿ. ಅಂದ್ರೆ ಕೋನ ಬಿ ಎ ಸಿ ಇದ್ದದ್ದು ಕೋನ್ ಬಿ ಎ ಸಿ ಇದ್ದದ್ದು ಕೋನ ಎಮ್ ಎ ಪಿಗೆ ಸಮ ಆಗ್ತದೆ. ಇಲ್ಲಿ ನೋಡ್ರಿ, ಎ ಅಂತಕ್ಕಂಥ ಕೋನ ಎ ಅಂತಕ್ಕಂಥ ಕೋನ ಎ ಬಿ ಸಿಗೂ ಬಂತು, ಎ ಬಿ ಸಿಗೂ ಬಂತು, ಆಮೇಲೆ ಎ ಎಂ ಪಿಗೂ ಬಂತು. ಸಾಮಾನ್ಯವಾಗಿರ್ತಕ್ಕಂಥ ಕೋನ ಇದು. ಕಾರಣ ಏನು? ಸಾಮಾನ್ಯ ಅಂತ ಬರಿಬೇಕು, ಇದು ಸಾಮಾನ್ಯ, ಹೌದಾ? ಇನ್ನು ಮೇಲೆ ಒಂದು ಜೊತೆ ಲಂಬಕೋನಗಳದಾವ. ಎ ಬಿ ಸಿನೊಳಗೆ ಎಲ್ಲಿ ಲಂಬಕೋನ ಐತಿ? ಬಿನಾಗ ಲಂಬಕೋನ ಐತಿ. ಕೋನ A B C equal to ಕೋನ ಅಲ್ಲಿ ಎಲ್ಲಿ ಲಂಬಕೋನ ಐತಿ ನೋಡ್ರಿ, ಎ ಎಂ ಪಿ ಎಮ್ನಾಗ ಲಂಬಕೋನ ಐತಿ, ಎ ಎಂ ಪಿ ಐತಿ. ಈಕ್ವಲ್ ಟು ಎಷ್ಟದ? ತೊಂಬತ್ತು ಡಿಗ್ರಿ. ಇದು ದತ್ತದೊಳಗೆ ಕೊಟ್ಟಿದ್ದಾರೆ. ಎರಡು ಕೋನಗಳಂದ್ರೆ ಜ ಸಂಬಂಧ ಮೂರನೇದು ಸೇಮ್ ಇರಾಕಬೇಕು, ಅದನ್ನು ಬರ್ಕೊಂಡ್ಬಿಡ್ರಿ. ಕೋನ ಎ ಮತ್ತು ಬಿ ಬಂದೈತಿ, ಇಲ್ಲಿ ಸಿ ಹಾಕರ್ ನಡುವು ಎ ಸಿ ಬಿ, ಇದು ಆಟೋಮೆಟಿಕಲಿ ಎದಕ್ಕೆ ಸಮ ಆಗಬೇಕು? ಎ ಎಂ ಬಂದೈತಿ, ಎ ಎಂ ಬಂದೈತಿ, ಪಿ ನಡುವು ಹಾಕ್ರಿ, ಎ ಪಿ ಎಮ್ಗೆ ಸಮ ಆಯ್ತು. ಎರಡು ಜೊತೆ ಕೋನಗಳ ಸಮ ಅಂದ್ರೆ ಮೂರನೇ ಕೋನ ಆಟೋಮೆಟಿಕಲಿ ಸಮ ಇರಬೇಕು, ಯಾಕಂದ್ರೆ ಮೂರು ಕೂಡಿಸಿದ್ರೆ ನೂರ ಎಂಬತ್ತು ಇರಬೇಕಲ್ಲ, ಆ ಕಾರಣಕ್ಕೋಸ್ಕರ ಸರಿ ಆಗಲೇಬೇಕು. ಆದ್ದರಿಂದ ಈಗ ನೀವೇನು ಮಾಡ್ಬೇಕಂದ್ರೆ ಮ್ಯಾಲಿಂದ ನೋಡಬೇಡ್ರಿ, ಇಲ್ಲಿ ನೋಡ್ರಿ, ಎ ಬಿ ಸಿ ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಏನು ಬರಿಬೇಕು? A M P. ಅಲ್ಲಿ ಬರ್ದದಕ್ಕೆ ಇದಕ್ಕೆ ಸರಿ ಹೋತು, ಆದರೆ ಮ್ಯಾಲಿಂದ ನೋಡಬಾರ್ದು ನೀವು. A M A M P ಅನುರೂಪ ಶೃಂಗಗಳನ್ನು ನೋಡ್ಬೇಕು. ಕಾರಣ ಏನು ಬರೀತೀರಿ ಇದಕ್ಕೆ? ಕೋನ ಕೋನ ನಿರ್ಧಾರಕ ಗುಣ. ಯಾಕಂದ್ರೆ ಈ ಎರಡೂ ತ್ರಿಭುಜಗಳು ಏನದು ಸಮಕೋನೀಯ ಆದಲ್ಲ, ಇಲ್ಲಿ ನೋಡಿ ಸಮಕೋನೀಯ ತ್ರಿಭುಜಗಳು ಅದು. ಎ ಬಿ ಸಿ ಇದ್ದದ್ದು ಎ ಎಂ ಪಿಗೆ ಸಮರೂಪಿ ಬಂತು. ಆದ್ದರಿಂದ ತ್ರಿಭುಜ ಎ ಬಿ ಸಿ ಇದ್ದದ್ದು ಸಮರೂಪಿ ತ್ರಿಭುಜ ಏನು ಬಂತು? ಎ ಎಂ ಪಿ ಬಂತು. ಎ ಬಿ ಸಿಯು ಎ ಎಂ ಪಿಗೆ ಸಮರೂಪಿ ಆಗಿರೋದ್ರಿಂದ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಾಗಿರಬೇಕು. ಈಗ ಅನುರೂಪ ಬಾಹುಗಳ ಅನುಪಾತಗಳನ್ನು ತಗೊಳ್ಳೋಣ. ಎ ಬಿ ಡಿವೈಡೆಡ್ ಬೈ ಏನು ತಗೋಬೇಕು ಹೇಳ್ರಿ? ಎ ಬಿ ಡಿವೈಡೆಡ್ ಬೈ ಏನು ತಗೋತೀರಲ್ಲಿ? ಎ ಎಂ ತಗೋಬೇಕು. A B divided by A M equal to next B C divided by ಏನು ತಗೋಬೇಕು? ಎಂ ಪಿ ತಗೋಬೇಕು. ಆಮೇಲೆ A C divided by A C divide by A P ತಗೋಬೇಕು. ಇನ್ನು ನಮ್ಮ ಸಾಧನೀಯ ಏನೈತಿ ಸಂಬಂಧ ಏನು ಸಾಧ ಸಂಧಿದಾನ ಅದ್ರ ಕಡೆ ಬರಬೇಕು.
ಇಲ್ಲಿ ನೋಡ್ರಿ, C A by P A ಐತಿ. ಸಿ ಎ ಪಿ ಎ ಎಲ್ಲದ ನೋಡ್ರಿ, ಪಿ ಎ ಎಲ್ಲೈತಿ, ಸಿ ಎ ಎಲ್ಲೈತಿ, ಇದನ್ನ ಉಳಿಸ್ಕೋರಿ. ಆಮೇಲೆ ಈ ಕಡೆ ಇನ್ನೊಂದು ಬಿ ಸಿ ಎಂ ಪಿ ಎಲ್ಲೈತಿ ನೋಡಿ, ಬಿ ಸಿ ಎಂ ಪಿ ಎಲ್ಲೈತಿ ನಮಗೆ. ಅಂದ್ರೆ ಇದು ನಮಗೆ ಬೇಡವಾಗಿರ್ತಕ್ಕಂಥ ಅನುಪಾತ, ಇದನ್ನು ಬಿಟ್ಟು ಬಿಡ್ರಿ. ಲಾಸ್ಟದ್ದು ಎರಡದಲ್ಲೂ ಅದು ನಷ್ಟ ಹೋಲಿಸ್ಕೋರಿ. B C divided by M P equal to B C divide by M P equal to ಏನು ಬಂತು? A C divided by A P ಬಂತು. ಇಲ್ಲಿ ಏನೈತೆ ನೋಡೋದು, C A by P A, ಇದನ್ನ ಈ ಕಡೆ ಬರೆದು ಬಿಡ್ರಿ. ಆ ಎ ಸಿ ಬೈ ಎ ಪಿನ ಈ ಕಡೆ ಬರ್ರಿ, C A upon P A ಅಂತ ಬರ್ರಿ. ಈಕ್ವಲ್ ಟು ಏನಂತ ಸಾಧಿಸಬೇಕು? B C upon M P ಅಂತ ಸಾಧಿಸಬೇಕು. ಈಗಾಗಲೇ ಬಂದಿದೆ, B C divided by M P ಅಂತ ಬರೆಯೋಣ. ಅರ್ಥ ಆಯ್ತಾ ಇದು? ಸೊ ಇದು ಸಮರೂಪತೆಯ ಪರಿಕಲ್ಪನೆಯ ಮೇಲೆ ಇರ್ತಕ್ಕಂತಹ ಸಮಸ್ಯೆ. ಅನುಪಾತಗಳನ್ನು ಸರಿಯಾಗಿ ಹೋಲಿಸ್ಕೊಳ್ಳಿಕ್ಕೆ ಬಂದರೆ ಏನೂ ಕಷ್ಟ ಆಗೋದಿಲ್ಲ. ಸರಿ, ಇವಾಗ ಮುಂದಿನ ಒಂದು ಪ್ರಶ್ನೆ ಥೇಲ್ಸನ ಪ್ರಮೇಯ. ಇದನ್ನು ಆರಂಭಕ್ಕೆ ಸಾಧಿಸಿದ್ದೀನಿ ಮೊದಲನೇ ವಿಡಿಯೋದೊಳಗೆ, ನೋಡಿ ಮಾಡ್ಕೋಬೇಕು ನೀವೇ ಇದನ್ನು. ಮುಂದಿನ ಪ್ರಶ್ನೆಗೆ ಹೋಗೋಣ. ಹದಿನೈದನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಕೊಟ್ಟಿರುವ ಚಿತ್ರದಲ್ಲಿ ಇ ಎಫ್ ಸಮಾಂತರ ಬಿ ಸಿ ಇದೆ. ಇ ಎಫ್ ಇದ್ದದ್ದು ಬಿ ಸಿಗೆ ಸಮಾಂತರ ಇದೆ. ಇಲ್ಲಿ ಬೆಲೆಗಳನ್ನು ಕೊಟ್ಟಿದ್ದಾರೆ. ಇ ಎಫ್ ಆರ್ ಇದೆ, ಬಿ ಸಿ ಹನ್ನೆರಡು ಇದೆ, ಬಿ ಸಿ ಹನ್ನೆರಡು ಇದೆ, ಆಮೇಲೆ ಎ ಇ ಐದು ಇದೆ. ಹಾಗಿರ್ಬೇಕಾದ್ರೆ ನಾವೇನು ಕಂಡುಹಿಡಿಬೇಕಾಗಿದೆ? ಎ ಬಿ ಅನ್ನು ಕಂಡುಹಿಡೀರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನೋಡಿ, ಎನಿಂದ ಬಿನವರೆಗೆ ಇರ್ತಕ್ಕಂಥ ದೂರವನ್ನು ಕಂಡುಹಿಡಿಬೇಕಾಗಿದೆ. ನೋಡಿದ ತಕ್ಷಣ ನಮ್ಗೆ ಗೊತ್ತಾಗ್ತದ. ಯಾಕೆ ತ್ರಿಭುಜ ಎ ಬಿ ಸಿದೊಳಗ ತ್ರಿಭುಜ ಎ ಬಿ ಸಿನಲ್ಲಿ ಒಂದು ಕಂಡೀಷನ್ ಫಿಕ್ಸ್ ಕೊಟ್ಟಿದ್ದ ನೋಡ್ರಿ ಅಂತ. ಈ ಇ ಎಫ್ ಬಾಹು ಇದ್ದು ರೇಖಾಖಂಡ ಇದ್ದದ್ದು ಬಿ ಸಿ ಬಾಹುವಿಗೆ, ಇ ಎಫ್ ಇದ್ದದ್ದು ಯಾವುದಕ್ಕೆ ಸಮಾಂತರ ಐತಿ? ಬಿ ಸಿಗೆ ಸಮಾಂತರ ಐತಿ. ಅಂದ್ರೆ ನೇರವಾಗಿ ಥೇಲ್ಸನ ಪ್ರಮೇಯ ಹಚ್ಬೋದು, ಥೇಲ್ಸನ ಉಪಪ್ರಮೇಯಗಳನ್ನು ಕೂಡ ಹಚ್ಬೋದು. ಅಲ್ಲಿ ಮೂರು ಉಪಪ್ರಮೇಯ ಪ್ರಮೇಯಗಳು ಬಂದಿದ್ದಾವೆ. ಇಲ್ಲಿ ನೇರವಾಗಿ ಥೇಲ್ಸನ ಪ್ರಮೇಯ ಹಚ್ಚಿದ್ರೆ ಸುಲಭ ಆಗೋದಿಲ್ಲ ನಮಗೆ. ಯಾಕಂದ್ರೆ ನೇರ ನೇರ ತಗೊಂಡ್ರೆ A E upon E B ಬರ್ತದೆ, ನಮಗೆ ಇ ಬಿ ಗೊತ್ತಿಲ್ಲ, ಹೌದಾ? ಅದು ಎ ಮತ್ತು ಇ ಬಿ ತೆಗಿಬೇಕಾಗಿಲ್ಲ ನಾವು ಮೇನಂದ್ರೆ. ಅದಕ್ಕೋಸ್ಕರ ಏನು ಮಾಡೋಣ, A E divided by A B ತಗೊಳ್ಳೋಣ. ಎ ಇ ಡಿವೈಡೆಡ್ ಬೈ, ಆದ್ದರಿಂದ ಥೇಲ್ಸನ ಇಲ್ಲಿ ರೀಸನ್ ಬರೀ. ಅದರ ಮೊದಲ ಥೇಲ್ಸನ ಪ್ರಮೇಯದಂತೆ ಅಷ್ಟ ಬರೋದು ನಡೀತೈತಿ ಅಥವಾ ಉಪಪ್ರಮೇಯದಿಂದ ಬರೋದು ನಡೀತೈತಿ? ಥೇಲ್ಸನ ಉಪಪ್ರಮೇಯದಂತೆ ಉಪಪ್ರಮೇಯದಂತೆ ನಮಗೆ ಏನು ಬರಲಿಕ್ಕೆ ಸಾಧ್ಯ ಆಗ್ತೈತಿ ಅಂತಂದ್ರೆ ನೋಡ್ರಿ, A E divided by A B, A E divided by ಏನದು ಎ ಬಿ ಈಕ್ವಲ್ ಟು ಎರಡನೇ ಅನುಪಾತ ಹೆಂಗೆ ತಗೋತೀರಿ? E F divided by B C, E F divided by B C. ಇನ್ನೊಂದು ಅನುಪಾತ ಬರ್ತೈತಿ ಏನಂದ್ರೆ ಅದು A F divided by A C. ಅದು ಅವಶ್ಯ ಇಲ್ಲ ಇಲ್ಲಿ ನಮಗೆ ಇಷ್ಟೇ ಲೆಕ್ಕಾಚಾರ ಮಾಡೋದೈತಿ. ಏನು ಎ ಬಿ ಲೆಕ್ಕಾಚಾರ ಮಾಡೋದೈತಿ. ಇವೆರಡು ಅನುಪಾತಗಳು ಗೊತ್ತದವು, ಮೂರನೇ ತಗೊಳ್ಳೋ ಅವಶ್ಯಕತೆ ಬರೋದಿಲ್ಲ, ಅದಕ್ಕೆ ಅದನ್ನು ಬಿಟ್ಬಿಡೋಣ. A E by A B ಐದು ಬಾಗ್ಲೆ ಏನು ಬರೆಯೋಣ? ಎ ಬಿ ಬರೆಯೋಣ. ಆಮೇಲೆ ಇ ಎಫ್ ಎಷ್ಟಿದೆ ನೋಡ್ರಿ, ಆರ್ ಇದೆ, ಬಿ ಸಿ ಎಷ್ಟಿದೆ, ಹನ್ನೆರಡು ಇದೆ. ಓರೆ ಗುಣಾಕಾರ ಮಾಡ್ರಿ, A B into six equal to ಐದು ಗುಂಡ್ಲೆ ಹನ್ನೆರಡು. ಆದ್ದರಿಂದ ಎ ಬಿ ಈಕ್ವಲ್ ಟು ಎಷ್ಟು ಬಂತು? ಐದು ಗುಂಡ್ಲೆ ಹನ್ನೆರಡು ಬಾಗ್ಲೆ ಎಷ್ಟು ಬರುತ್ತೆ ರೀ? ಆರು. ಆರು ಒಂದ್ಲೆ ಆರು ಎರಡ್ಲೆ ಐದು ಎರಡ್ಲೆ ಎಷ್ಟು ಬಂತು? ಹತ್ತು ಬಂತು.
ಐದು ಮತ್ತು ಎರಡನ್ನ ಗುಣಿಸಿದ್ರೆ ಹತ್ತು ಬರ್ತದ. ಅಲ್ಲಿ ಯಾವ ಮಾನದೊಳಗೆ ಬರೀತೀರಿ ಇದನ್ನ? ಸೆಂಟಿಮೀಟರ್ ಅಂತ ಬರೀ. ಆದ್ದರಿಂದ ಎ ಬಿನ ಉದ್ದ ಕಂಡುಹಿಡಿಬೇಕಾಗಿತ್ತು. ಎ ಬಿನ ಉದ್ದ ನಮ್ಗೆ ಎಷ್ಟಾಗ್ತದ? ಹತ್ತು ಸೆಂಟಿಮೀಟರ್ ಆಗ್ತದ ಅಂತಕ್ಕಂಥದ್ದನ್ನು ನೋಡ್ತೀವಿ. ಸರಿ, ಇವಾಗ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ ಎಲ್ಲರೂ. ಚಿತ್ರದೊಳಗೆ ಎ ಡಿ ಡಿ ಇದ್ದದ್ದು ಬಿ ಸಿಗೆ ಸಮಾಂತರದ ಅಂದ್ರೆ ಇಲ್ಲಿ ನಾವು ತೇಲ್ಸನ ಪ್ರಮೇಯ ಹಚ್ಚೋದೈತಿ ಅಷ್ಟ, ಮತ್ತೇನಿಲ್ಲ. ಈ ಇಲ್ಲೊಂದು ಸಂಬಂಧಗಳನ್ನು ಕೊಟ್ಟಿದ್ದಾನ, ಬೆಲೆಗಳನ್ನು ಕೊಟ್ಟಿದ್ದಾನೆ. A D X, A E M, E C N, D B Y ಇದೆ. ಈ ನಾಲ್ಕರೊಳಗೆ ಯಾವ್ದು ಸರಿಯಾಗಿರ್ತಕ್ಕಂಥ ಸಂಬಂಧ ಆಗ್ತೈತೆ ಅನ್ನೋದು ನಾವು ನೋಡಬೇಕು, ಗ್ರಹಿಸ್ಬೇಕು. ಇಲ್ಲಿ ಎಕ್ಸ್ ಮೊದಲೇ ನೋಡ್ರಿ, ಎಕ್ಸ್ ಅಪಾನ್ ವಾಯ್. ಇಲ್ಲಿ ಎಕ್ಸ್ ಅಪಾನ್ ವಾಯ್ ತೊಗೊಂಡ್ರೆ ಅಲ್ಲಿ ಎಮ್ ಅಪಾನ್ ಎನ್ ಬರ್ಬೇಕು. ಇಲ್ಲಿ ಎಮ್ ಅಪಾನ್ ಎನ್ ಬಂದಿಲ್ಲ ಅಂದ್ರೆ ಮೊದಲನೇ ಆಪ್ಷನ್ ಆಗೋದಿಲ್ಲ, ಇದನ್ನು ಬಿಟ್ಟು ಬಿಡಬೇಕು. ಇನ್ನು X by Y equal to M by N ಬರ್ಬೇಕು. ಇಲ್ಲಿ ನೋಡ್ರಿ, ಎಕ್ಸ್ ಬೈ ವಾಯ್ ಬಂದಿದೆ, ಅಲ್ಲಿ ಎನ್ ಅಪಾನ್ ಎಮ್ ಉಲ್ಟಾ ತೊಗೊಂಡಿದೆ ಅಂದ್ರೆ ಇದು ಕೂಡ ಅಪ್ಲಿಕೇಬಲ್ ಆಗೋದಿಲ್ಲ, ಬಿಟ್ಟು ಬಿಡಬೇಕು. X plus Y by X, X plus Y ಅಂದ್ರೆ ಏನು? A B. A B by X ತೊಗೊಂಡ್ರೆ, ಎ ಬಿ ಅಪಾನ್ ಎಕ್ಸ್ ತೊಗೊಂಡ್ರೆ ಇಲ್ಲಿ A C upon A E ತೊಗೋಬೇಕು. ಅಂದ್ರೆ M plus N upon M, M plus N upon M ಐತೇನೆ ಇಲ್ಲಿ? ಇಲ್ಲಿ ಇಲ್ಲ, ಅಂದ್ರೆ ಇದು ಕೂಡ ಸರಿಯಾಗಿರ್ತಕ್ಕಂಥ ಉತ್ತರ ಅಲ್ಲ. ಇನ್ನು ನೆಕ್ಸ್ಟ್ ನೋಡಿ, X divided by X plus Y ಅಂದ್ರೆ A D divide by A B equal to M divided by M plus N ಅಂದ್ರೆ A E divided by A C. ಇಲ್ಲಿ ನೋಡ್ರಿ, ಇಲ್ಲಿ ಪ್ರಕಾರ A D divided by A B, A D divide by A B equal to A E divided by ಏನಾಗತ್ತದು? A C. ಥೇಲ್ಸನ್ ಉಪಪ್ರಮೇಯ ಇಲ್ಲ, ನೇರವಾಗಿ ಥೇಲ್ಸನ್ ಪ್ರಮೇಯ ಇಲ್ಲ, ಇದು ಅನ್ವಯ ಆಕತಿ. ಈ ಪ್ರಕಾರ X divided by X plus Y, D ಏನೈತಲ್ಲ ನಿಮಗೆ, X divided by X plus Y equal to M divided by M plus N ಸರಿಯಾಗಿರ್ತಕ್ಕಂಥ ಹೇಳಿಕೆ ಆಗ್ತದೆ. ಅದನ್ನು ಸರಿಯಾಗಿ ಗ್ರಹಿಸ್ಬೇಕು. ಇಂಥವುಗಳನ್ನು ಉತ್ತರಿಸುವಾಗ ತಪ್ಪುಗಳು ಬಹಳ ಮಾಡ್ತಿರ್ತೀರಿ ನೀವು. ಎಲ್ಲವೂ ಒಂದೇ ರೀತಿ ಅನ್ನಿಸ್ತಿರ್ತಾವೆ, ಎಲ್ಲವೂ ಸರಿನೇ ಅನ್ನಿಸ್ತಿರ್ತಾವೆ. ಹಾಂ, ಇಲ್ಲೇ ನೋಡ್ರಿ, ಸ್ವಲ್ಪ ಎಮ್ ಬೈ ಎನ್ ಅದು ಅದ ಎನ್ ಬೈ ಎಮ್ ಇದ್ದದನ್ನ ಎಮ್ ಬೈ ಎನ್ ಅಂತ ಅಂದ್ಕೊಂಡ್ರು ಅಂದ್ಕೊಂಡ್ರೆ ಅದು ಹಂಗೆ ಐತಲ್ಲ, ಅನುಪಾತ ನೋಡ್ಲಿಕ್ಕೆ ಹಂಗೆ ಅನಿಸ್ತದೆ. ಹಾಗಾಗಿ ತಪ್ಪು ಚಾಯ್ಸನ್ನು ಮಾಡ್ತಕ್ಕಂಥ ಸಾಧ್ಯತೆ ಭಾಳ ಇರ್ತದೆ. ನಿಮ್ಮ ತರ್ಕಕ್ಕೆ ಸರಿಯಾಗಿ ಅದನ್ನು ಮುಟ್ಟಿಸಿ ಅರ್ಥ ಮಾಡಿಕೊಂಡು ಉತ್ತರಿಸ್ತಕ್ಕಂಥ ಸಾಮರ್ಥ್ಯವನ್ನು ಎಲ್ಲರೂ ಬೆಳೆಸ್ಕೋಬೇಕು. ಸರಿ, ಇವಾಗ ನಾವು ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಪ್ರಶ್ನೆಯನ್ನು ಗಮನಿಸ್ರಿ. ಇಲ್ಲಿ ಪಿ ಕ್ಯೂ ಆರ್ ಇದ್ದದ್ದು ಎ ಬಿ ಸಿಗೆ ಸಮರೂಪಿ ಇದೆ. ಪಿ ಕ್ಯೂ ಆರ್ ತ್ರಿಭುಜ ಎ ಬಿ ಸಿಗೆ ಸಮರೂಪಿ ಆಗಿದೆ. ಇವುಗಳಲ್ಲಿ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿಯನ್ನು ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ಸ್ವಲ್ಪ ಲಕ್ಷ ಕೊಡಬೇಕು. ಇದು ಉಳಿತಲ್ಲ ಮೂರನೇ ಕೋನ, ಇದಕ್ಕೆ ಸಮ ಆಗೇ ಇರ್ಬೇಕಾ? ಇಲ್ಲಿ ಅನುರೂಪ ಬಾಹುಗಳನ್ನು ಒಂದೊಂದ ಬರ್ಕೋತ ಹೋಗ್ಬಿಡ್ತೀನಿ ನಾ, ಈ ಆಪ್ಷನ್ಸ್ ನೋಡಕ್ ಹೋಗುದಿಲ್ಲ. ಮೊದಲು ಪಿ ಕ್ಯೂ ಆರ್ದೊಳಗೆ ಪಿ ಕ್ಯೂ ತಗೊಳ್ಳೋಣ. ಪಿ ಕ್ಯೂ ಇದ್ದದ್ದು ಯಾವುದಕ್ಕೆ ಅನುರೂಪ ಆಗ್ತತಿ? ಇದನ್ನ ಹೆಂಗೆ ಬರೀ ಅಂತೇಳಿ ಒಂದು ನಿಮಿಷ ಇಲ್ಲಿ ಸ್ವಲ್ಪ ಲಕ್ಷ ಕೊಡ್ರಿ. ಇದನ್ನ ಹೆಂಗೆ ನಾವು ಅನಲೈಸಿಸ್ ಮಾಡ್ಕೋಬೇಕು ಅನ್ನೋದನ್ನ ನೋಡ್ರಿ. ಪಿ ಕ್ಯೂ ನೋಡ್ರಿ, ಆರ್ಗೆ ಅಭಿಮುಖವಾಗಿರ್ತಕ್ಕಂಥದ್ದು ಐತಿ ಪಿ ಕ್ಯೂ ಅಂದ್ರೆ ಆರದ ಕೋನ ನೋಡಿ, ಡಬಲ್ ಮಾರ್ಕ್ ಐತಿ ನೋಡ್ರಿ. ಹಂಗ ಅಲ್ಲಿ ಸಮನಾಗಿರ್ತಕ್ಕಂಥ ಕೋನ ಸಿ ನೋಡ್ರಿ, ಅದ್ರ ಎದುರಿಗೆ ಯಾವ್ದೈತಿ? A B. P ಕ್ಯೂಗೆ ಅನುರೂಪವಾಗಿರ್ತಕ್ಕಂಥ ಬಾಹು ಯಾವ್ದಾಯ್ತು? ಎ ಬಿ ಆಯ್ತು.
ಇನ್ನು ಕ್ಯೂ ಆರ್ ತಗೋತೀನಿ. ಕ್ಯೂ ಆರ್ದ ಎದುರಿಗೆ ನೋಡ್ರಿ, ಕ್ಯೂ ಆರ್ದ ಎದುರಿಗೆ ನೋಡ್ರಿ, ಸಿಂಗಲ್ ಮಾರ್ಕ್ ಐತೆ ನೋಡ್ರಿ. ಆ ಸಿಂಗಲ್ ಮಾರ್ಕ್ ಇದ್ದದ್ದು ಇಲ್ಲಿ ಎ ಐತಿ, ಎದ ಎದುರಿಗೆ ಹೋಗ್ರಿ, ಹೌದಾ? ಅಂದ್ರೆ ಯಾವ್ದಾಯ್ತದು? ಬಿ ಸಿ ಆಯಿತು. ಕ್ಯೂ ಆರ್ಗೆ ಬಿ ಸಿ ಅನು ಸಮ ಏನೋ ಅನುರೂಪವಾಗಿರ್ತಕ್ಕಂಥ ಬಾಹು ಆಯಿತು. ಪಿ ಕ್ಯೂ ಆಯಿತು, ಕ್ಯೂ ಆರ್ ಆಯಿತು. ಈಗ ಪಿ ಆರ್ಗೆ ಹೋಗ್ತೀನಿ ನಾನು. ಪಿ ಆರ್ಗೆ ಯಾವ್ದು ಅನುರೂಪ ಆಗ್ತದೆ ನೋಡ್ರಿ. ಪಿ ಆರ್ ನ ಎದುರಿಗೆ ಸ್ಟಾರ್ ಮಾರ್ಕ್ ಐತಿ, ಅಂದರೆ ಸ್ಟಾರ್ ಮಾರ್ಕದ ಎದುರಿಗೆ ಪಿ ಆರ್ ಐತಿ. ಇಲ್ಲಿ ಸ್ಟಾರ್ ಮಾರ್ಕದ ಎದುರಿಗೆ ಯಾವ್ದೈತಿ ನೋಡ್ರಿ? ಎ ಸಿ ಐತಿ. ಅಂದರೆ ಎ ಸಿ ಬಾಹುವನ್ನು ತಗೊಳ್ಳೋಣ. ಅರ್ಥ ಆಯ್ತಾ ನಿಮ್ಗೆ ಹೇಳಿದ್ದು? ಈಗ ಪಿ ಕ್ಯೂ ಎ ಬಿ ಐತೇನೆ ಇದ್ರೊಳಗೆ? ಇಲ್ಲೇ ಐತಿ ನೋಡ್ರಿ, ಆಪ್ಷನ್ ಎದೊಳಗೆ ಐತಿ ಪಿ ಕ್ಯೂ ಮತ್ತು A B. P R A B ಆಗಂಗಿಲ್ಲ, ಪಿ ಆರ್ ಕೆ ಎ ಸಿ ಆಗ್ತೈತಿ ಇಲ್ಲಿ ನೋಡ್ರಿ. Q R A C, Q R B C ಆಗ್ತೈತಿ ಅನುರೂಪ, ಅದು ತಪ್ಪಾಗ್ತೈತಿ. ಇದು ಆಗೋದಿಲ್ಲ, ಇದು ಆಗೋದಿಲ್ಲ. ಪಿ ಆರ್ ಬಿ ಸಿ ತಗೋತಾನೆ, ಪಿ ಆರ್ ಇದ್ರೆ ಅದ್ರ ಜೊತೆ ಯಾವ್ದು ಇರ್ಬೇಕು? ಎ ಸಿ ಇರ್ಬೇಕು. ಅಂದ್ರೆ ಇದು ಬರೇ ಇದು ಒಂದ ಉತ್ತರ ಅನ್ನೋಕ್ಕಿಂತ ಯಾವ ಇಲ್ಲಿ ಅನುರೂಪ ಬಾಹುಗಳ ಜೋಡಿಗಳಾಗ್ತಾವ ಮತ್ತು ಅವುಗಳನ್ನು ಹೆಂಗೆ ಗುರುತಿಸ್ಬೇಕು ಗುರುತಿಸ್ಕೋಬೇಕು ಅಂತಕ್ಕಂಥ ಸೂಕ್ಷ್ಮತೆ ನಿಮಗೆ ಇರಬೇಕು. ಆ ತರ್ಕ ಲಾಜಿಕ್ಕು ನಿಮ್ಮ ಮನಸ್ಸಿನಲ್ಲಿ ಓಡಬೇಕು, ಅದನ್ನ ಲೆಕ್ಕಾಚಾರ ಮಾಡಲಿಕ್ಕೆ ಬರಬೇಕಿಲ್ಲ. ಏನೂ ಕಠಿಣತೆ ಇಲ್ಲ, ಆದರೆ ನಿಮ್ಮ ತಿಳುವಳಿಕೆಯ ಮಟ್ಟವನ್ನು ಪರೀಕ್ಷಿಸ್ತಕ್ಕಂಥ ಒಂದು ಪ್ರಶ್ನೆ ಇದೆ, ಸುಲಭ ಪ್ರಶ್ನೆ ಇದೆ. ಎಲ್ಲರೂ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಒಂದು ಚಿತ್ರ ಕೊಟ್ಟಿದ್ದಾರೆ ನಿಮ್ಗೆ ಈಗಾಗಲೇ. ಪಿ ಒ ಕ್ಯೂ ಇದ್ದದ್ದು ಆರ್ ಒ ಎಸ್ ಸಮರೂಪಿಯಾಗಿದೆ. ಪಿ ಒ ಕ್ಯೂ ಇದ್ದದ್ದು ಆರ್ ಒ ಎಸ್ಗೆ ಸಮರೂಪಿಯಾಗಿದೆ ಮತ್ತು ಪಿ ಕ್ಯೂ ಇದ್ದದ್ದು ಎಸ್ ಆರ್ಗೆ ಸಮಾಂತರ ಇದೆ. ನೋಡ್ರಿ, ಗಮನಿಸ್ಬೇಕಿಲ್ಲ ಎಲ್ಲರೂ. ಈಗ ಪಿನಲ್ಲಿ ಉಂಟಾಗ್ತಕ್ಕಂಥ ಕೋನ ಆರಕ್ಕೆ ಸಮ ಆಗ್ತದೆ, ಯಾಕಂದ್ರೆ ಇವು ಸಮಾಂತರ ಅದಾವು, ಇದು ಛೇದಕ ರೇಖೆ ಆಗ್ತದೆ, ಪಿ ಆರ್ ಛೇದಕ ರೇಖೆ ಆಗ್ತದೆ, ಪರ್ಯಾಯ ಕೋನಗಳಾಗ್ತವೆ. ಆಮೇಲೆ ಕ್ಯೂನಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಯಾವುದಕ್ಕೆ ಸಮ ಆಗ್ತದ? ಎಸ್ಗೆ ಸಮ ಆಗ್ತದೆ. ಈಗ ನೋಡ್ರಿ, ಪಿ ಕ್ಯೂ ಸಮಾಂತರ ಆರ್ ಎಸ್, ಪಿ ಕ್ಯೂ ಸಮಾಂತರ ಆರ್ ಎಸ್ ಐತಿ. ಆಮೇಲೆ ಯಾವುದನ್ನು ಛೇದಕ ಅಂತ ತಗೋಬೇಕು ನೀವು? ಪಿ ಆರ್ ಮತ್ತು ಈ ಕಡೆ ಕ್ಯೂ ಎಸ್ ಐತಲ್ಲ, ಇವೆರಡೂ ಛೇದಕ ರೇಖೆಗಳು. ಈ ಒಂದು ಪರಿಕಲ್ಪನೆಯನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಕ್ಯೂ ಪಿ ಒ ಕೋನ, ಕೋನ ಕ್ಯೂ ಪಿ ಒ ಐತಲ್ಲ, ಇದು ಯಾವುದಕ್ಕೆ ಸಮ ಆಗಬೇಕು? ಕೋನ ಕ್ಯೂ ಪಿ ಒ ಇದ್ದದ್ದು ಓ ಓ ಆರ್ ಎಸ್ಗೆ ಸಮ ಆಗಬೇಕು, ಕೋನ್ ಓ ಆರ್ ಎಸ್. ಆಮೇಲೆ ಕೋನ ಕ್ಯೂ ಪಿ ಒ ತೊಗೊಂಡಿದ್ರೆ ಈಗ ಪಿ ಕ್ಯೂ ಒ ತಗೋರಿ. P Q O equal to ಕೋನ P Q O equal to ಕೋನ ಆರ್ ಎಸ್ ಓಗೆ ಸಮ ಆಗಬೇಕು, ಕೋನ ಆರ್ ಎಸ್ ಓಗೆ ಸಮ ಆಗಬೇಕು. ಇನ್ನು ಕೋನ್ ಓ ಎರಡು ಕಡೆ ಸೇಮ್, ಉಭಯ ಸಾಮಾನ್ಯ, ಹೌದಾ? ಆದ್ದರಿಂದ ಆದ್ದರಿಂದ ತ್ರಿಭುಜ ಇಲ್ಲಿ ಕ್ರಮದ ಪ್ರಕಾರ ಬರಿತೀನಿ ನೋಡ್ರಿ. ಇಲ್ಲ ಇಲ್ಲಿ ಕೊಟ್ಟಂಗೆ ಬರೋದ್ರಿಂದ ಹಿಂಗೂ ತಗೋಬೋದು. ಇಲ್ಲಿ ನೋಡ್ರಿ, P O Q P O Q ಬರ್ಕೊಂಡ್ರೆ ತಿಳ್ಕೊರಿ ಸಮರೂಪಿ. ಪಿ ಕೆ ಅನುರೂಪ ಯಾವ್ದೈತಿ ಇಲ್ಲಿ ನೋಡ್ರಿ, ಪಿ ಕೆ ಅನುರೂಪ ಯಾವ್ದೈತಿ? ಆರ್ ಐತಿ. ತ್ರಿಭುಜ ಆರ್, ಓ ಕೋನ ಐತಿ, ಉಳಿತು ಯಾವ್ದೀಗ? ಎಸ್. ಕೊಟ್ಟಿದ್ದಕ್ಕೆ ಇದಕ್ಕೆ ಟ್ಯಾಲಿ ಆಗ್ಬಿಡ್ತೀವಿ. ಈಗ ನೋಡ್ರಿ, ಇದರಿಂದ ನಾವು ಅನುಪಾತಗಳು, ಇದು ತ್ರಿ ಎರಡು ತ್ರಿಭುಜಗಳು ಸಮರೂಪಿ ಆಗಿರೋದ್ರಿಂದ ಅನುರೂಪ ಬಾಹುಗಳ ಅನುಪಾತ ತಗೋರಿ. P O divided by R O equal to O Q divided by O S equal to P Q divided by R S.
ಇದ್ರೊಳಗೆ ನಿಮ್ಗೆ ಪಿ ಕ್ಯೂ ಅನುಪಾತ S R one is to two ಕೊಟ್ಟಿದ್ದಾರೆ. ಅಂದರೆ P Q upon R S is ಕೊಟ್ಟು ಎಷ್ಟು ಬರೀಬೇಕು ನೋಡ್ರಿ. P O by R O, P O R O ನಮ್ಗೆ ಬೇಕಾಗಿಲ್ಲ, ಅದಕ್ಕೆ ಇದನ್ನ ಬಿಟ್ಟು ಬಿಡ್ರಿ. ಇದನ್ನ ಅಷ್ಟ ತಗೋರಿ, ಇದನ್ನ ಅಷ್ಟ ತಗೋರಿ, ಇವೆರಡು ತಗೋರಿ. O Q by O S ಹಂಗೆ ಇದಂಗೆ ಬರೀ ನಾವು. O Q divided by O S is equal to P Q upon R S ಅಂದ್ರೆ ಎಷ್ಟಾಕತಿ? ಇಲ್ಲಿ ನೋಡ್ರಿ, ಇದರ ಅರ್ಥ ಏನು? ಇದರ ಅರ್ಥ P Q divided by S R is equal to ಎಷ್ಟು? ಇದರ ಅರ್ಥ ಒಂದೆರಡು ಅಂಶ. ಅದನ್ನ ಒಂದೆರಡು ಅಂಶ ಹಾಕ್ರಿ. ಈಗ ನಮಗೇನು ಬೇಕಾಗೈತಿ? ಓ ಎಸ್ ಅನುಪಾತ ಓ ಕ್ಯೂ ಬೇಕಾಗೈತಿ. ಇದನ್ನ ಉಲ್ಟಾ ಮಾಡ್ಕೋರಿ. O Q by O S ಬೇಕಾಗಿಲ್ಲ, O S by O Q ಬೇಕಾಗೈತಿ. O S divided by O Q equal to ಎಷ್ಟು? ಒಂದು ಎರಡು ಅಂಶ ಇದ್ದ ಎಷ್ಟಾಯ್ತು? ಎರಡು ಒಂದು ಅಂಶ ಆಯ್ತು. ಆದ್ದರಿಂದ ಓ ಎಸ್ ಅನುಪಾತ ಓ ಕ್ಯೂ ಈಕ್ವಲ್ ಟು ಎಷ್ಟು ಬಂತು? ಎರಡು ಅನುಪಾತ ಒಂದು. ಅರ್ಥ ಆಯ್ತಲ್ಲ ಇದು? ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.